ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಸರ್ಕಾರಿ ನೌಕರರಿಗೆ ಏನು ರಾಜ್ಯ ಸರ್ಕಾರ ಜ್ಯೋತಿ ಸಂಜೀವಿನಿ ಜಾರಿ ಮಾಡಿದೆ, ಅದನ್ನು ಜಾರಿ ಮಾಡಬೇಕು ಪೌರಸೇವಾ ನೌಕರರಿಗೂ ಕೂಡ. ಹಾಗೆ ಎರಡನೇದಾಗಿ ಪೌರಸೇವಾ ನೌಕರರನ್ನು ಸರ್ಕಾರಿ ನೌಕರರಾಗಿ ಘೋಷಿಸಬೇಕು. ಮೂರನೇದಾಗಿ ನೇರ ವೇತನದಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರುಗಳನ್ನ ಕಾಯಂ ಮಾಡಬೇಕು. ನಾಲ್ಕನೇದಾಗಿ ಹೊರಗುತ್ತಿಗೆ ಮೇಲೆ ಕೆಲಸ ಮಾಡ್ತಿರ್ತಕ್ಕಂಥ ನೀರು ಸರಬರಾಜು ನೌಕರರು, ಪೌರ ಕಾರ್ಮಿಕರು, ಹಾಗೆ ಲೋಡರ್ಸ್ಗಳು, ಕ್ಲೀನರ್ಸ್ಗಳು, ಡ್ರೈವರ್ಗಳು, ಹಾಗೆ ಡಾಟಾ ಎಂಟ್ರಿ ಆಪ್ರೇಟರ್ಗಳು ಎಲ್ಲರನ್ನೂ ಕೂಡ ನೇರ ವೇತನ ನೇರ ಪಾವತಿಗೆ ಒಳಪಡಿಸಬೇಕು. ಅದೇ ರೀತಿ ಎಲ್ಲ ನೌಕರರಿಗೂ ಕೂಡ SFC ವೇತನದಿಂದ ವೇತನ ಪಾವತಿಸಬೇಕು. ಈ ಎಲ್ಲವನ್ನು ಕೂಡ ಕೂಡಲೇ ಜಾರಿ ಮಾಡಬೇಕು ಅನ್ನೋದನ್ನು ಇಟ್ಕೊಂಡು ಏನು ಮುಷ್ಕರ ಮಾಡ್ತಿದ್ದೀವಿ, ಇದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಸರ್ಕಾರ ನಿನ್ನೆ ಮಾನ್ಯ ಸಚಿವರು ಮಾತುಕತೆಗೆ ಬಂದಿದ್ದರು. ಮಾತುಕತೆ ಫಲಪ್ರದ ಆದಮೇಲೆ ಎರಡನೇ ದಿನಕ್ಕೆ ಮುಷ್ಕರ ಮುಂದುವರೆದಿದೆ. ಸರ್ಕಾರ ಈ ಸಮಸ್ಯೆಯನ್ನು ಬಗೆಹರಿಸೋ ತನಕ ಮುಷ್ಕರ ಮುಂದುವರಿತಿದೆ ಅನ್ನೋದನ್ನು ನಾನು ಇವತ್ತು ಸ್ಪಷ್ಟಪಡಿಸ್ತೇನೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಜಯನಾಯಕ್, ಅಕೌಂಟ್ ಸೂಪರಿಂಟೆಂಟು, ನಗರಸಭೆ ಚಾಮರಾಜನಗರ.
ಹುದ್ದೆ?
ರಾಜ್ಯ ಸರ್ಕಾರಿ ನೌಕರರು ಅಂತೇಳಿ ಇವ್ರನ್ನ ಸರ್ಕಾರ ಪರಿಗಣಿಸಬೇಕು. ಮತ್ತು ಏನೋ ಈ ನಮ್ಮ ಪೌರ ನೌಕರರ ಬಂಧುಗಳು ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾಯಿದ್ರು. ಈ ಹೋರಾಟವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗ ಇವರ ಹೋರಾಟಗಳಲ್ಲಿ ಹಲವು ಅಂಶಗಳನ್ನು ಒಂದು ಪಟ್ಟಿಯನ್ನು ಇವರು ಇಟ್ಕೊಂಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ ನೇರ ನೇಮಕಾತಿಯಲ್ಲಿ ಅಥವಾ ನೇರವಾಗಿ ದುಡಿತಾ ಇರ್ತಕ್ಕಂಥವ್ರನ್ನ ಪರ್ಮನೆಂಟ್ ಮಾಡಬೇಕು. ಮತ್ತು ಇನ್ನು KGID ಸೌಲಭ್ಯಗಳಾಗ್ಬೋದು, ಜ್ಯೋತಿ ಸಂಜೀವನಿ ಯೋಜನೆಗಳಾಗ್ಬೋದು, ಈ ಎಲ್ಲ ಸೌಲಭ್ಯಗಳ ಜೊತೆಗೆ ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥ ನೌಕರರಿಗೆ ಏನೇನು ಸೌಲಭ್ಯಗಳಿದೆಯೋ ಈ ಎಲ್ಲ ಸೌಲಭ್ಯಗಳು ನಮ್ಮ ಪೌರ ನೌಕರರ ಬಂಧುಗಳಿಗೆ ಸಿಗುವಂತಾಗಬೇಕು ಅಂತ ಇವತ್ತು ಈ ಮುಷ್ಕರಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇವತ್ತು ಪ್ರತಿಭಟನೆಯಲ್ಲಿ ನಾವುಗಳು ನಗರಸಭಾ ಸದಸ್ಯರುಗಳು ಭಾಗಿಯಾಗಿ ಇವರಿಗೆ ಬೆಂಬಲವನ್ನು ಸೂಚಿಸಿದ್ದೀವಿ.
ಸರ್, ತಮ್ಮ ಹೆಸರು?
ಮಹೇಶ್ ಅಂತ, ನಗರಸಭಾ ಸದಸ್ಯರು.